ಸರ್, ಹೇಗನ್ಸ್ತು ದೇವರ ಮೂವಿ ನೋಡಿ?
ಬ್ರೋ, ದೇವರ ಫಿಲಮ್ ಇವಾಗ ನೋಡಿದ್ವಿ, first day first show. Film ಮಾತ್ರ ಸಕ್ಕದಾಗೈತೆ. ಒಂದು ಇದರಿಂದ ಒಂದು ಹೇಳಕ್ಕೆ ಒಂದು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಅವ್ರ ಆ್ಯಕ್ಟಿಂಗ್ನ ಯಾರೂ ಮೀರ್ಸೋಕ್ಕಾಗಲ್ಲ. ಒನ್ ಟೇಕ್ ಆ್ಯಕ್ಟರ್ ಅಂತ ಅವರು ಸುಮ್ಮನೆ ಕೊಟ್ಟಿಲ್ಲ ಅವರು. ಏನಕ್ಕಂದರೆ ಈ ಫಿಲಮಲ್ಲಿ ಅವರು ದೇವರ ಮತ್ತು ಇನ್ನೊಂದು ಮಗನ್ ಸೀನ್ ಅಂತ ಐ- ಐತೆ, ಎರಡು ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಅದನ್ನ ಹೆಂಗೆ ಜನಕ್ಕೆ ನಂಬಿಸ್ತಾರೆ ಅಂದರೆ, ಆ ಕ್ಯೂರಿಯಾಸಿಟಿ ಫಿಲಮಲ್ಲಿ ಎತ್ತಿ ಹಿಡ್ದಿದ್ದಾರೆ ನನಗೆ ಎನ್ ಟಿ ಆರ್ ಅವರು. ಸೊ ಕೊರಟಾಲ ಶಿವ ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಫಿಲಮಲ್ಲಿ. ಸೊ ನೋಡಿ, ನ್ಯಾಷನಲ್ ಅನಿಮಲ್ ಯಾವ್ದು ಹೇಳಿ? ಟೈಗರು. ಸೊ ಆಕ್ಟರ್ ಅಂದ್ರೆ ಯಾರು ಹೇಳಿ? ಅದೇ ನಮ್ಮ ಜೂನಿಯರ್ ಎನ್ ಟಿ ಆರ್. ಹುಲಿ ಯಾವತ್ತಿದ್ರು ಹುಲಿನೇ, ಅದಂತೂ ಈ ಫಿಲಮಲ್ಲಿ ಪ್ರೂವ್ ಆಗ್ಬಿಟ್ಟೈತೆ. ಆಮೇಲೆ ಇನ್ನೊಂದಿದೆ, ರಾಜಮೌಳಿ ಅವ್ರ ಫಿಲಮ್ ಡೈರೆಕ್ಷನ್ ಆದ್ಮೇಲೆ ಹೀರೋ ಯಾವುದೇ ಫಿಲಮ್ ಮಾಡಿದ್ರೆ ನೆಕ್ಸ್ಟ್ ಫಿಲಮ್ ಫ್ಲಾಪ್ ಆಗುತ್ತೆ ಅಂತ. ಆದ್ರೆ ಆ ಬ್ಯಾರಿಯರ್ನ ಎನ್ ಟಿ ಆರ್ ಅವರು ಬ್ರೇಕ್ ಮಾಡೋರೆ. ಸೊ ಈ ಫಿಲಮ್ ಅಂತೂ ಸಾವಿರ ಕೋಟಿ ಕಲೆಕ್ಷನ್ ಆಗೇ ಆಗುತ್ತೆ ಬ್ರೋ, ಬರ್ಕೊಡ್ತೀನಿ ಬೇಕಾದ್ರೆ. ಸೊ ಫಿಲಮು ಪಕ್ಕಾ ಸಕ್ಕತ್ತಾಗಿ ಐತೆ ಇದು. ಸೊ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ ದೇವರ ಫಿಲಮ್ಗೆ, ಆದಷ್ಟು ಬೇಗ ಬಂದು ಫಿಲಮ್ ನೋಡಿ. ನಿಮ್ಗೆ ಈ ಫಿಲಮ್ ಅಂತೂ ನಿಮ್ಗೆ ಬೇಸರ ಅಂತೂ ಮೂಡ್ಸೋದೇ ಇಲ್ಲ. ಆ್ಯಂಡ್ ನೀವು ಪಕ್ಕಾ ಪೈಸಾ ಪೈಸಾ ವಸೂಲು. ಏನಕ್ಕಂದ್ರೆ ಆ್ಯಕ್ಟಿಂಗ್ ಹಂಗೆ ಇದೆ. ಜೂನಿಯರ್ ಎನ್ ಟಿ ಆರ್ ಅವರು ಸ್ಕ್ರೀನಲ್ಲಿ ಅವ್ರ ಅಪಿಯರೆನ್ಸ್ ಅಂತೂ ತುಂಬಾ ಸಕ್ಕತ್ತಾಗೈತೆ. ಒಂದು ಇಂಟರ್ವಲ್ ಬ್ಲಾಕ್ ಅಲ್ಲಿ ಒಂದು ಸೀನ್ ಐತೆ, ಆ ರಕ್ತದಲ್ಲಿ ನದಿ ನೀರಲ್ಲಿ ಆ ಕತ್ತಿ ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ತೊಳ್ಬಿಟ್ಟು ಹಿಂಗೆ ಎದ್ದೊಳ್ತಾರೆ. ಆ ಸೀನ್ ಅಂತೂ ಮೈಂಡ್ ಬ್ಲೋಯಿಂಗ್ ಬ್ರೋ. ನೀವು ಬಂದು ಫಿಲಮ್ ನೋಡಿ, ನೀವೇ ಅರ್ಥ ಮಾಡ್ಕೋತೀರಾ. ಆ್ಯಂಡ್ ಫಿಲಮ್ ಅಂತೂ ಬ್ಲಾಕ್ ಬಸ್ಟರ್ ಆಗೇ ಆಗುತ್ತೆ.
ತುಂಬಾನೇ ಇಷ್ಟ ಆಯ್ತಣ್ಣ ಮೂವಿ ಮಾತ್ರ. ಏನ್ ಕ್ರೇಜು ಅಂತೀರಾ ದೇವರ ಮೂವಿ. ಅಬ್ಬಾ ದೇವ್ರೆ, ಒಂದ್ ಗಂಟೆ ಶೋಲು ಇಷ್ಟೊಂದು ಜನ ನಿದ್ದೆಗೆಟ್ಕೊಂಡು ಬರ್ತಾರೆ ಅಂದ್ರೆ ಇನ್ ಎಷ್ಟು ಅಭಿಮಾನ ಇದೆ Young tiger junior N T ಆರ್ಗೆ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಆ ನಿಜವಾಗ್ಲೂ ಅನಿರುದ್ಧ್ ಮ್ಯೂಸಿಕ್ ಅಂತೂ ಅಲ್ಟಿಮೇಟ್ ಗುರು. ಅಬ್ಬಾ, ಏನು ಒಂದೊಂದು ಬೀಟ್ಸ್ ಬರುತ್ತೆ, ಹಾರ್ಟ್ ಅಟ್ಯಾಕ್ ಆದಂಗೆ ಆಗುತ್ತೆ ನಿಜವಾಗ್ಲೂ. ಅಂತ ಬಿ ಜಿ ಎಮ್ ಸೂಪರ್ ಆಗಿದೆ. ಸಾಂಗ್ಸ್, ಫೈಟ್ ಅಂತೂ ಮಾತಾಡಂಗೆ ಇಲ್ಲ ಬ್ರೋ, ಸೂಪರ್. ಯಂಗ್ ಟೈಗರ್ಗೆ ಮತ್ತೊಂದು ಡಬಲ್ ಧಮಾಕ, ತ್ರಿಬಲ್ ಆರ್ ಆದ್ಮೇಲೆ ಮತ್ತೊಂದು ಮೆಗಾ ಹಿಟ್ ಕೊಡ್ತಾ ಇದ್ದಾರೆ. ತುಂಬಾನೇ ಇಷ್ಟ ಆಯ್ತು. ಇವತ್ತು ಒಂದು ಖುಷಿ ಆಯ್ತು ಅಂದ್ರೆ, ಇವತ್ತು ದೇವರ ರಿಲೀಸ್ ಆಯ್ತು, ನಾಳೆ ನಮ್ಮ ದೇವರು ರಿಲೀಸ್ ಆಯ್ತಿದ್ದಾರೆ ಇವತ್ತು. ಜೈ D boss.
ಮೈಕ್ ಒಂದು ಸ್ವಲ್ಪ ಮಾತಾಡು ಮಾತಾಡು.
ಬ್ರದರ್, ಇವತ್ತು ದೇವರ ಒಂದು ಗಂಟೆ ಶೋ ನೋಡಿದ್ವಿ. ಇದು ನೋಡಿದ್ಮೇಲೆ ಅರ್ಥ ಆಯ್ತು, ಇದು ದೇವರ ಅಲ್ಲ, ನಮ್ಮ ಎನ್ ಟಿ ಆರ್ దేవుಡು ಅಂತ. ಯಾಕೆ ಅಂದ್ರೆ ಒಂದು ಗಂಟೆಗೆ ರಿಲೀ ರಿಲೀಸ್ ಆಗಿರೋ ಫ್ಯಾನ್ ಶೋಗೆ ಇದು ಹೈದರಾಬಾದ್ ಅಲ್ಲ, ಕರ್ನಾಟಕ, ಇಲ್ಲೂ ಈ ತರ ಕ್ರೇಜ್ ಮಡಗಿದ್ದಾರೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಬ್ರೋ. ಇವಾಗ ಕೆಲವೊಂದು ದಾಖಲೆ ಇತ್ತು, ರಾಜಮೌಳಿ ಆದ್ಮೇಲೆ ಯಾರೇ ಸಿನಿಮಾ ಮಾಡಿದ್ರು ಆ ಹೀರೋ ಫ್ಲಾಪು ಅಂತ. ಅದನ್ನ ಮೀರ್ಸಕ್ ಎನ್ ಟಿ ಆರ್ ಬರ್ಬೇಕಾಯ್ತು, ಅದನ್ನ ಸುಳ್ಳು ಮಾಡ್ಸಕ್ ಎನ್ ಟಿ ಆರ್ ಬಂದವ್ರೆ. ಈ ಸಿನಿಮಾದಲ್ಲೇ ಒಂದು ಡೈಲಾಗ್ ಐತೆ ಬ್ರೋ, ಈ ಸಮುದ್ರದಲ್ಲಿ ಮೀನ್ಗಳಿಗಿಂತ ರಕ್ತನ ಕತ್ತಿನ ಜಾಸ್ತಿ ನೋಡೈತೆ. ಆ ರಕ್ತ ಸಮುದ್ರ ನೋಡ್ಬೇಕಂದ್ರೆ ಈ ದೇವರ ಫಿಲಂ ನೋಡಿ.
ನೆಕ್ಸ್ಟ್ ಲೆವೆಲ್ಲು. ಅದ್ರ ಅದ್ರಲ್ಲೂ ಇವರು ಒಂದು ಫ್ರೇಮಲ್ಲಿ ಮೂರ್ ತರ ಆಕ್ಟಿಂಗ್ ಮಾಡ್ತಾರೆ ಬ್ರೋ. ಅವ್ರನ್ನ ಸುಮ್ಮನೆ ಕರೆಯಲ್ಲ, ಯಾಕಂದ್ರೆ ನಟನಾಸುರ ಅಂತ. ಅವ್ರದ್ದು ಯಮದೊಂಗ ಆಗ್ಲಿ, ರಾ ಜೈ ಲವಕುಶ ಆಗ್ಲಿ, ಅವ್ರ ಆಕ್ಟಿಂಗ್ ಮಾಡೋದು ಹೆಂಗೆ ಅಂದ್ರೆ ಅವರೇ ನಂಬಿಸ್ಬಿಡ್ತಾರೆ ಬ್ರೋ. ವಿಲನ್ ಆಗ್ಲಿ ಹೀರೋ ಆಗ್ಲಿ ಕೊನೆವರೆಗೂ ನಂಬಿಸ್ಬಿಡ್ತಾರೆ, ನಿಮ್ಗೆ ಗೊತ್ತೇ ಆಗಲ್ಲ. ಒನ್ ಟೇಕ್ ಆರ್ಟಿಸ್ಟ್ ಅಂತ ಸುಮ್ಮನೆ ಕರೆಯಲ್ಲ ಅವ್ರನ್ನ, ಓಕೆನಾ? ದಯವಿಟ್ಟು ಎಲ್ಲ ಬಂದು ಈ ದೇವರ ಸಿನಿಮಾ ನೋಡಿ. ಇದ್ರ ಏನಕ್ಕೆ ಅಂದ್ರೆ ನಮ್ಮ ಪವರ್ ಅವ್ರ ಬ್ರದರ್ ಇವರು. ಅಪ್ಪು ಅಣ್ಣ ಬಾಯಿ ತುಂಬ ಹೇಳೋರೆ. ಅವ್ರು ಫಸ್ಟು ಫಂಕ್ಷನ್ ಮಾಡಿದಾಗ ಅವ್ರು ಬಂದಿದೆ ಇವರು ರಾಜ್ಯ ಪ್ರಶಸ್ತಿ ಕೊಡೋಕೆ. ಇನ್ನೊಂದೇನಂದ್ರೆ ಅವ್ರ ಫಿಲಮಲ್ಲಿ ನೀವು ನೋಡಿ, ಅವ್ರು ಬೇರೆಯವ್ರಿಗೆ ಸಾಂಗೇ ಆಡಿಲ್ಲ, ಅವ್ರ ಫಿಲಮ್ ಮಾತ್ರ ಅವ್ರು ಸಾಂಗ್ ಆಡ್ಕೊಂಡವ್ರೆ. ಅಪ್ಪು ಅವ್ರಿಗೆ ಅಂದ್ರೆ ನಮ್ಮ ಬ್ರದರು ಅಂತ ಬಂದು ಆಡ್ಕೊಟ್ಟವ್ರೆ. ಎನ್ ಟಿ ಆರ್ ಫ್ಯಾನ್ಸ್ ಜೊತೆ ನಾವು ಅಪ್ಪು ಫ್ಯಾನ್ಸ್ ಇರ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ. ಜೈ ಅಪ್ಪು ಅಣ್ಣ, ಜೈ ಎನ್ ಟಿ ಆರ್.
Thanks.
ಕರ್ಕೊಂಡು ಹೋಗ್ಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಯಾಕಂದ್ರೆ ತ್ರಿಬಲ್ ಆರ್ ರೇಂಜೇ ಬೇರೆ, ಯಾಕಂದ್ರೆ ರಾಜಮೌಳಿ ಅವರ ಕ್ರಿಯೇಟಿವಿಟಿ ಆ ಥರ ಇರುತ್ತೆ. ಆದರೆ devara movie ಮಾಡಿದವ್ರು ಅಂತೂ ಒಂದೊಂದು ಸೀನ್ ಒಂದೊಂದು ಡೈಮಂಡ್ ಥರ ಇಟ್ಟಿದ್ದಾರೆ. ಒಂದೊಂದು ಸೀನಲ್ಲಿ ಒಂದೊಂದು ಫೈಟ್ ಇದೆ. ಅವರ ಅಪ್ಪನ ಕ್ಯಾರೆಕ್ಟರ್ ಆಗಲಿ ಮಗನ ಕ್ಯಾರೆಕ್ಟರ್ ಆಗಲಿ ಇಬ್ಬರು ಒಬ್ಬರೇ ಮಾಡೋದು. ಆದರೆ ಗೊತ್ತೇ ಆಗಲ್ಲ ಯಾರು ಮಾಡ್ತಿದ್ದಾರೆ, ಮಗನ ಅಪ್ಪನ, ಒಂದು ಗೊತ್ತಾಗಲ್ಲ.
ಇವೆಲ್ಲ ಸ್ಟೋರಿ ಹೇಳ್ತಾ ಇದ್ರ ನೀಟಾಗಿ. ಸ್ಟೋರಿ ಸ್ಟೋರಿ
ಸ್ಟೋರಿ ಎಲ್ಲ ಅಪ್ಪನ, ಅದನ್ನೇ ಅಪ್ಪನ ಮಗನ ಆಕ್ಟಿಂಗ್ ಆ ಥರ ಮಾಡ್ತಿದ್ದಾರೆ.
ಅದ್ ಹೇಳ್ಬೇಡ.